Hi everyone, welcome to Sharmila Raju vlogs. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೇನೆ. ಇದು ಭಾನುವಾರದ ಲಾಗು. ಬೆಳಗ್ಗೆ ಮಾರ್ನಿಂಗು ಬ್ರೇಕ್ಫಾಸ್ಟಿಗೆ ನಾನು ಚಪಾತಿ ಮತ್ತು ಕ್ಯಾಪ್ಸಿಕಮ್ ಪಲ್ಯ ಮಾಡಿದ್ದೀನಿ. ನಾನು ಹೇಗೆ ಮಾಡ್ತೀನಿ ಅಂತ ತೋರಿಸ್ತಾ ಇದ್ದೀನಿ. 2 ಕ್ಯಾಪ್ಸಿಕಮ್ನ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಒಂದು ಮೀಡಿಯಮ್ ಪೀಸ್ ಸೈಜಲ್ಲಿ ನಾನು ಕಟ್ ಮಾಡ್ಕೊಳ್ತಾ ಇದ್ದೀನಿ. ಬೀಜನೆಲ್ಲ ತೆಗೆದಿದ್ದೀನಿ. ಒಂದು 2 ಟೊಮೆಟೊ, ಅದು ಅರ್ಧ ಟೊಮೆಟೊ ಸ್ವಲ್ಪ ಅಷ್ಟು ಚೆನ್ನಾಗಿರಲಿಲ್ಲ, 1.5 ಟೊಮೆಟೊ ಇದೆ. 2 ಮೀಡಿಯಮ್ ಸೈಜ್ ಈರುಳ್ಳಿ ಇದೆ. ಸ್ವಲ್ಪ ಬೆಳ್ಳುಳ್ಳಿ ಜಜ್ಕೊಳ್ತಾ ಇದ್ದೀನಿ. ಒಂದು 10 ಬೇಳೆ ಬೆಳ್ಳುಳ್ಳಿ ಜಜ್ಕೊಳ್ತಾ ಇದ್ದೀನಿ. ಇವಾಗ ಒಗ್ಗರಣೆ ಹಾಕೋಣ. ಒಂದು 3 ಚಮಚ ಎಣ್ಣೆ ಹಾಕ್ತಾ ಇದ್ದೀನಿ. ಇದು ನಿಮಗೆ ಯಾವ ಥರ ಬೇಕೋ ಅಷ್ಟು ಹಾಕ್ಕೋಬೋದು. 2 ಚಮಚ, 3 ಚಮಚ, ಸ್ವಲ್ಪ ಎಣ್ಣೆ ಜಾಸ್ತಿ ಹಾಕ್ಕೋಬೋದು. ನಾನೊಂದು 3 ಸ್ಪೂನ್ ಹಾಕ್ಕೊಳ್ತಾ ಇದ್ದೀನಿ. ಸಾಸಿವೆ, ಜೀರಿಗೆ ಒಗ್ಗರಣೆಗೆ ಹಾಕಿದ್ದೀನಿ. ಸ್ವಲ್ಪ ಕರ್ಬೇವಿನ ಸೊಪ್ಪು ಹಾಕ್ತಾಯಿದ್ದೀನಿ. ಇವಾಗನೇ ಈರುಳ್ಳಿ ಹಾಕ್ತೀನಿ. ಕರ್ಬೇವಿನ ಸೊಪ್ಪೆಲ್ಲ ಸಿಡಿದ ನಂತರ ಈರುಳ್ಳಿ ಹಾಕ್ತಾಯಿದ್ದೀನಿ. 2 ಮೀಡಿಯಮ್ ಸೈಜ್ ಗಾತ್ರದ್ದು ಈರುಳ್ಳಿ. ಇಷ್ಟೇ ಬೇಕು ಅಂತೇನಿಲ್ಲ, ಒಂದು ಈರುಳ್ಳಿ ಹಾಕಿದರೂ ಸಾಕು. ನಮಗೆ ಸ್ವಲ್ಪ ಪಲ್ಯ ಜಾಸ್ತಿ ಆಗಬೇಕಂದ್ರೆ ಒಂದೆರಡು ಈರುಳ್ಳಿ ಹಾಕಬೇಕು. ಕ್ಯಾಪ್ಸಿಕಮ್ ಎರಡೇ ಇದ್ದಿದ್ದು, ಹಾಗಾಗಿ 2 ಮೀಡಿಯಮ್ ಸೈಜ್ ಹಾಕಿದ್ದೀನಿ. ಸ್ವಲ್ಪ ಉಪ್ಪು ಉದುರಿಸಿದರೆ ಬೇಗ ಮಾಗುತ್ತೆ ಟೊಮೊಟೊ. ಸ್ವಲ್ಪ ಉಪ್ಪು ಉದುರಿಸ್ಬಿಟ್ಟು ಸ್ವಲ್ಪ ಎಲ್ಲ ಕಲಿಕಿಬಿಟ್ಟು ಮುಚ್ಚಿಡಬೇಕು. ಅಷ್ಟೊತ್ತಿಗೆ ನಾವು ಮಸಾಲೆನೆಲ್ಲ ರುಬ್ಕೋಬೋದು. ಅದು ಮಾಗೋ ಅಷ್ಟೊತ್ತಿಗೆ ಮಸಾಲೆ ರುಬ್ಕೊಳ್ಳೋಣ. ಏನೇನು ಮಸಾಲೆ ಹಾಕ್ತಿದ್ದೀನಿ ನಾನು ಪಲ್ಯಗಳಿಗೆ ಯೂಸಲಿ ಏನು ಹಾಕ್ತೀನಿ ಅಂದರೆ, ಹಸಿ ಕೊಬ್ಬರಿ. ಕೊಬ್ಬರಿ ಅಂತೂ ಪಲ್ಯಗಳಿಗೆ ಬೇಕೇ ಬೇಕು. ನಮ್ಮ ಸೈಡ್ ಅಂದರೆ ಈ ದಕ್ಷಿಣ ಭಾರತ ಪಲ್ಯಗಳಿಗೆ ಹಸಿ ಕೊಬ್ಬರಿ ಬೇಕೇ ಬೇಕು. ಹಸಿ ಕೊಬ್ಬರಿ ಒಂದು ಸ್ವಲ್ಪ ಹಾಕಿದ್ದೀನಿ. ಇದು ಗುರಳ್ ಪುಡಿ ಅಂತ, ಹುಚ್ಚೆಳ್ಳು ಅಂತಾರೆ, ಕುರ್ಷಾಣಿ ಅಂತ ಹೇಳ್ತಾರೆ. ಅದನ್ನು ಹುರಿದ್ಬಿಟ್ಟು ಪುಡಿ ಮಾಡಿರೋದು. ಮತ್ತು ಹುರ್ಗಡ್ಲೆ ಹಿಟ್ಟು ಸ್ವಲ್ಪ ಹಾಕ್ತಾಯಿದ್ದೀನಿ. ಹುರ್ಗಡ್ಲೆ ಹಿಟ್ಟಿನ ಪುಡಿ ಅದು. ಸ್ವಲ್ಪ ಕರ್ಬೇವಿನ ಸೊಪ್ಪು ಒಗ್ಗರಣೆಲೂ ಹಾಕಿದ್ದೀನಿ, ಸ್ವಲ್ಪ ಮಿಕ್ಸಿಯಲ್ಲೂ ಹಾಕ್ತಾಯಿದ್ದೀನಿ. ಕರಿಬೇವಿನ ಸೊಪ್ಪು ಸ್ವಲ್ಪ ತಿರುವಿಬಿಟ್ಟು ಹಾಕಿದರೆ ಒಳ್ಳೆಯದು ಆರೋಗ್ಯಕ್ಕೆ ಅಂತ. ಸ್ವಲ್ಪ ನಾನು ಸಾಂಬಾರು ಪುಡಿನೂ ಹಾಕಿದ್ದೀನಿ. ಸ್ವಲ್ಪ ನೀರು ಹಾಕಿ ಮಿಕ್ಸಿ ಮಾಡ್ಕೊಂಡಾಯಿತು. ಇದೆಲ್ಲ ಮಸಾಲೆ ಇದು. ಈ ಮಸಾಲೆ ಹಾಕೋದ್ರಿಂದ ಪಲ್ಯ ಸ್ವಲ್ಪ ಕನ್ಸಿಸ್ಟೆನ್ಸಿ ಚೆನ್ನಾಗಿರುತ್ತೆ, ತಿಕ್ನೆಸ್ಸಾಗಿ ಬರುತ್ತೆ. ಆಗಾಗ್ಗೆ ಹಾಕಿದರೆ ಅಷ್ಟು ತಿಕ್ಕಾಗಿ ಬರಲ್ಲ ಕ್ಯಾಪ್ಸಿಕಮ್ ಪಲ್ಯ. ಅದಕ್ಕೋಸ್ಕರ ಮಿಕ್ಸಿಗೆ ಹೊಡೆದು ಹಾಕ್ತಾಯಿದ್ದೀನಿ. ಒಗ್ಗರಣೆಗೆ ಸ್ವಲ್ಪ ಅರಿಶಿನ ಪುಡಿ ಹಾಕ್ತಾಯಿದ್ದೀನಿ. ಈರುಳ್ಳಿ ಟೊಮೆಟೊ ಎಲ್ಲ ಮಾಗಕ್ಕಿಟ್ಟಿದ್ನಲ್ಲ, ಅದಕ್ಕೆ ಸ್ವಲ್ಪ ಅರಿಶಿನ ಪುಡಿ ಹಾಕಿದ್ದೀನಿ.
ಈಗ ನಾನು ಕ್ಯಾಪ್ಸಿಕಮ್ನ ಈಗ ಹಾಕ್ತಾಯಿದ್ದೀನಿ ಬೇಯಲಿಕ್ಕೆ. ಸ್ವಲ್ಪ ನೀರು ಹಾಕ್ತಾಯಿದ್ದೀನಿ. ಟೊಮೊಟೊ ಈರುಳ್ಳಿ ಮಾಗಿದ ಮೇಲೆ ಕ್ಯಾಪ್ಸಿಕಮ್ದು ಎಲ್ಲ ಪೀಸಸ್ ಹಾಕ್ತಾಯಿದ್ದೀನಿ. ಇದು ಹೈಬ್ರಿಡ್ ಕ್ಯಾಪ್ಸಿಕಮ್ಮು, ಖಾರ ಇರೋದಿಲ್ಲಲ್ಲ ಆ ಥರದ್ದಿದು. ಇಷ್ಟು ಅದು ಕ್ಯಾಪ್ಸಿಕಮ್ ಬೇಯೋಷ್ಟೊತ್ತಿಗೆ, ಅದು ಬೆಂದಾದ ನಂತರ ಮಸಾಲೆ ಹಾಕಬೇಕು. ಅದು ಬೇಯೋಷ್ಟೊತ್ತಿಗೆ ನಾವು ಚಪಾತಿ ಹಿಟ್ಟನ್ನ ಕಲಿಸ್ಕೊಳ್ತಾ ಇದ್ದೀನಿ. ಹೀಗೆ ಅಡುಗೆ ಮಾಡ್ತಾ ಮಾಡ್ತಾನೆ ಮಾಡ್ಕೋಬೇಕು. ಚಪಾತಿ ಹಿಟ್ಟು ಅದು ಬೇಯೋಷ್ಟೊತ್ತಿಗೆ ಚಪಾತಿ ಹಿಟ್ಟು ಕಲಸೋದಾಗುತ್ತೆ. ಏನೇ ಮಾಡ್ತಾಯಿದ್ರೂ ಅವಾಗವಾಗನೇ ಮಾಡಿದರೆ ತುಂಬ ಫಾಸ್ಟಾಗಿ ಆಗುತ್ತೆ ಅಡುಗೆ. ಒಂದನ್ನು ಮಾಡ್ತಾ ಇರುವಾಗ ಇನ್ನೊಂದನ್ನು ಮಾಡ್ತಾ ಇರಬೇಕು. ಯೂಸ್ವಲಿ ಎಲ್ಲರೂ ಹಾಗೇ ಮಾಡೋದು. ನಾನು ಕೆಲವೊಬ್ಬರು ಇತ್ತೀಚಿನ ಮಕ್ಕಳಿಗೆ ಅರ್ಥ ಆಗಲಿ ಅಂತ ಹೇಳ್ತೀನಿ ಅಷ್ಟೇ. ಚಪಾತಿ ಹಿಟ್ಟನ್ನು ಹೀಗೆ ಸ್ವಲ್ಪ ಹಗಲವಾದ ಬಾಣಲಿ ಥರ ಅಥವಾ ಬೇಷನ್ ಥರ ಇದರಲ್ಲಿ ಕಲಿಸ್ಕೋಬೇಕು. ಸ್ವಲ್ಪ ಕಲಸುವಾಗಲೂ ಸ್ವಲ್ಪ ಎಣ್ಣೆ ಸ್ವಲ್ಪ ಉಪ್ಪು ಹಾಕಿದ್ದೆ. ಕಲಸಾದ್ಮೇಲೂ ಕೂಡ ಸ್ವಲ್ಪ ಎಣ್ಣೆ ಹಚ್ಚಿ ನಾನು ಮಿದುವಾಗ್ಲಿಕ್ಕೆ ಇಟ್ಟಿದ್ದೀನಿ. ಕಲಸಿದ ತಕ್ಷಣ ಉದ್ದಕ್ಕೆ ಚೆನ್ನಾಗಿರಲ್ಲ, ಪಲ್ಯ ಆಗೋಷ್ಟೊತ್ತಿಗೆ ಅದು ಚೆನ್ನಾಗೆ ಮಿದುವಾಗುತ್ತೆ. ಈಗ ನೋಡೋಣ. ನೋಡಿ, ಇನ್ನೂ ಅದು ಬೆಂದಿಲ್ಲ, ಸ್ವಲ್ಪ ಗಟ್ಟಿ ಇದೆ ಪೀಸಸ್ಸು. ಇನ್ನೂ ಒಂದೆರಡು ನಿಮಿಷ ಮಾಗಬೇಕದು. ಪಲ್ಯ ಸ್ವಲ್ಪ ಮಾಗಿದ ಮೇಲೆ ನಂತರನೇ ನಾವು ಇದು ಹಾಕಬೇಕು ಮಸಾಲೆನ. ಇದು ರಾತ್ರಿ ಎಪ್ಪಾಕಿರೋ ಮೊಸರು ತೋರಿಸ್ತಾ ಇದ್ದೀನಿ. ಮನೆಯಲ್ಲೇ ಎಪ್ಪಾಕಿದರೆ ಮೊಸರು ತುಂಬ ಚೆನ್ನಾಗಿರುತ್ತೆ, ಸ್ವೀಟಾಗಿರುತ್ತೆ, ರುಚಿಯಾಗಿರುತ್ತೆ. ಇದು ಕ್ಯಾಪ್ಸಿಕಮ್ಮು ಈಗ ಬೆಂದಿದೆ. ಈಗ ಈ ಟೈಮಲ್ಲಿ ನಾವು ಏನು ರುಬ್ಬಿರ್ತಕ್ಕಂಥ ಮಸಾಲೆನೆಲ್ಲ ಇವಾಗ ಹಾಕ್ಕೋಬೋದು. ಈ ಥರ ರುಬ್ಬಿರೋ ಮಸಾಲೆ ಹಾಕೋದ್ರಿಂದ ಪಲ್ಯದ ಕನ್ಸಿಸ್ಟೆನ್ಸಿ ತುಂಬ ಚೆನ್ನಾಗಿರುತ್ತೆ. ಸ್ವಲ್ಪ ಎಲ್ಲ ತೊಳೆದ್ಬಿಟ್ಟು ಹಾಕ್ತಾಯಿದ್ದೀನಿ. ಜಾರ್ನಾಗ ಇದ್ದಿದ್ದೆಲ್ಲ ಸ್ವಲ್ಪ ತೊಳೆದು ಹಾಕ್ತಾಯಿದ್ದೀನಿ. ಇದು ಸ್ವಲ್ಪ ಕುದಿಬೇಕು, ಮಸಾಲೆಯ ಹಸಿ ಅಂಶ ಹೋಗೋವರೆಗೂ ಒಂದೆರಡು ನಿಮಿಷ ಕುದಿಬೇಕಿದು. ನೋಡಿ ಈ ಥರ. ಇದನ್ನು ಇನ್ನೊಂದು ಥರನೂ ಮಾಡ್ಬೋದು. ಇದು ಬೆಳ್ಳುಳ್ಳಿ ಹಾಕಿದ್ದೀನಿ. ಇನ್ನೇನು ಪಲ್ಯ ಇನ್ನೊಂದು 2-3 ನಿಮಿಷ ಬೇಯೋದಿದೆ ಅನ್ನುವಾಗ ನಾವು ಲಾಸ್ಟಲ್ಲಿ ಬೆಳ್ಳುಳ್ಳಿ ಹಾಕೋದು ನಾನು. ಇನ್ನು ಇದನ್ನು ಎಣ್ಗಾಯಿ ಥರನೂ ಮಾಡ್ತಾರೆ, ಅರ್ಧಕ್ಕೆ ಕಟ್ ಮಾಡಿಬಿಟ್ಟು ಮಸಾಲೆ ತುಂಬಿನೂ ಮಾಡ್ತಾರೆ. ಇದು ನಾನು ಕಟ್ ಮಾಡಿ ಮಾಡಿರೋ ಥರ ಮಾಡಿದ್ದೀನಿ. ಹುಣಸೆ ಹುಳಿ ಹಾಕ್ತಾಯಿದ್ದೀನಿ ಒಂದು ಸ್ವಲ್ಪ. ಹುಣಸೆ ಹುಳಿ ಹಾಕೋದ್ರಿಂದ ಪಲ್ಯ ತುಂಬ ಟೇಸ್ಟ್ ಬರುತ್ತೆ. ಇದು ಸ್ವಲ್ಪ ಉಪ್ಪು ಕಡಿಮೆ ಆಗಿತ್ತು, ಸ್ವಲ್ಪ ಉಪ್ಪು ಹಾಕ್ತಾಯಿದ್ದೀನಿ. ಇದು ತುಂಬ ರುಚಿಯಾಗಿರುತ್ತೆ ಪಲ್ಯ. ಸ್ವಲ್ಪ ಖಾರ ಕಡಿಮೆ ಅಲ್ವಾ, ಇದು ಹೈಬ್ರಿಡ್ ಆಗಿರೋದ್ರಿಂದ ಖಾರ ಇರೋದಿಲ್ಲ ಅಂತೇಳ್ಬಿಟ್ಟು ಸ್ವಲ್ಪ ಅಚ್ಕಾರದ ಪುಡಿನೂ ಹಾಕಿದ್ದೀನಿ. ಸ್ವಲ್ಪನೂ ಖಾರ ಇರಲ್ಲ ಹೈಬ್ರಿಡ್ಡು ಹೊಟ್ಟೆ ಮೆಣಸಿನ್ಕಾಯಿ.
ಈ ಥರ ಕನ್ಸಿಸ್ಟೆನ್ಸಿ ಇರಬೇಕು ನೋಡಿ, ಕನ್ಸಿಸ್ಟೆನ್ಸಿ ಈ ಥರ ಇರಬೇಕು. ಚೆನ್ನಾಗಿ ಕುದಿಬೇಕು, ಒಂದೆರಡು ನಿಮಿಷ ಕುದಿಬೇಕು. ಹುಣಸೆ ಹುಳಿ ಹಾಕಿದ ಮೇಲೆ 2 ನಿಮಿಷ ಕುದ್ಮೇಲೆ ಇಲ್ಲಿಗೆ ಪಲ್ಯ ಮುಗೀತು. ನೋಡಿ ಚಪಾತಿ ಪಲ್ಯ ಯಾವ ಥರ ಇದೆ ಅಂತ. ತುಂಬ ಮಿದುವಾಗಿ ಬಂದಿದೆ ಚಪಾತಿ. Thank you for watching. Take care. Next ವಿಡಿಯೋದಲ್ಲಿ ಸಿಗೋಣ. ಬಾಯ್.